ರಾಣಿ ಚೆನ್ನಮ್ಮಳ ಬಲಗೈ ಬಂಟ, ಅಪ್ರತಿಮ ಹೋರಾಟಗಾರ, ಸ್ವಾಮಿ ನಿಷ್ಠೆ, ತ್ಯಾಗ ಮತ್ತು ಬಲಿದಾನ ಪ್ರತೀಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜನ್ಮದಿನದ ವೀರ ನಮನಗಳು. ತಾಯಿ, ನಿಮ್ಮ ಕಾಲುಗಳನ್ನು ಮುಟ್ಟಿ ಆಣೆ ಮಾಡುತ್ತಿದ್ದೇನೆ, ಈ ಆಂಗ್ಲರು ಮೋಸದಿಂದ ನಿಮ್ಮಿಂದ ಕಿತ್ತುಕೊಂಡಿರುವ ಕಿತ್ತೂರನ್ನು ಗೆದ್ದು ನಿಮ್ಮ ಕಾಲಿಗೆ ತಂದೊಪ್ಪಿಸದಿದ್ದರೆ ನನ್ನ ಈ ಮುಖವನ್ನು ನಿಮಗೆಂದಿಗೂ ತೋರುವುದಿಲ್ಲ. ಈ ಒಂದು ಸಿಂಹ ಗರ್ಜನೆ ಮಾಡಿ ಭಾರತವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಲು ಹೊರಟ ಬ್ರಿಟಿಷರ ವಿರುದ್ಧ ಸಮರ ಸಾರಿಸಿದ್ದ ಕಿತ್ತೂರಿನ ಹುಲಿ ಸಂಗೊಳ್ಳಿ ರಾಯಣ್ಣ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತನುಷ್ಕೆ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು ನಮ್ಮ ಶಾಲೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಇನ್ನೂರ ಇಪ್ಪತ್ತೆಂಟನೆಯ ಜನ್ಮೋತ್ಸವವನ್ನು ಆಚರಿಸುತ್ತಿದ್ದೇವೆ. ಸಂಗೊಳ್ಳಿ ರಾಯಣ್ಣನ ಕುರಿತು ಭಾಷಣ ಮಾಡಲು ನಾನು ಇಲ್ಲಿ ನೆರೆದಿದ್ದೇನೆ. ಸಂಗೊಳ್ಳಿ ರಾಯಣ್ಣನ ಹೆಸರು ಕೇಳುತ್ತಿದ್ದಂತೆಯೇ ಪರಂಗಿಗಳ ಎದೆ ನಡುಗುತ್ತಿತ್ತು. ಇಂತಹ ಮಹಾವೀರ ಜನಿಸಿದ್ದು ಸಾವಿರದ ಏಳುನೂರ ತೊಂಬತ್ತೆಂಟರ ಆಗಸ್ಟ್ ಹದಿನೈದರಂದು ಸಂಗೊಳ್ಳಿಯ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಎರಡನೇ ಮಗನಾಗಿ ಜನಿಸಿದನು. ರಾಯಣ್ಣ ಗಂಡು ಮೆಟ್ಟಿದ ನಾಡಿನ ಕಲಿಗಳಲ್ಲಿ ಒಬ್ಬನಾಗುತ್ತಾನೆ ಎಂದು ಯಾರು ಯೋಚನೆ ಮಾಡಿರಲಿಲ್ಲ. ರಾಯಣ್ಣ ತನ್ನ ತಂದೆ ಭರಮಪ್ಪನ ಶೌರ್ಯಗಳನ್ನು ನೋಡುತ್ತಲೇ ಬೆಳೆದನು. ತನ್ನ ತಂದೆ ಮತ್ತು ತಾತನ ಮಾರ್ಗದರ್ಶನದಲ್ಲಿ ನಡೆದ ರಾಯಣ್ಣ ಮುಂದೊಂದು ದಿನ ಕಿತ್ತೂರಿನ ವೀರ ಸೇನಾನಿಯಾದ. ಚಿಕ್ಕ ವಯಸ್ಸಿನಿಂದಲೇ ಸಂಗೊಳ್ಳಿಯ ಗರಡಿ ಮನೆಯಲ್ಲಿ ಪಳಗಿದ್ದ ರಾಯಣ್ಣ ಕತ್ತಿವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆ ಹಾಗೂ ಮಲ್ಲಯುದ್ಧಗಳಲ್ಲಿ ಪರಿಣಿತಿಯನ್ನು ಪಡೆದಿದ್ದನು. ರಾಯಣ್ಣ ಕಿತ್ತೂರಿನ ಸೈನ್ಯ ಸೇರಿದ ನಂತರ ರಾಣಿ ಚೆನ್ನಮ್ಮಳ ನೆಚ್ಚಿನ ಬಂಟನಾದ. ಒಂದರ್ಥದಲ್ಲಿ ಹಿರಿಮಗನ ಸ್ಥಾನದಲ್ಲಿದ್ದ ಎಂದರೆ ತಪ್ಪಾಗಲಾರದು. ಕಿತ್ತೂರಿನ ಸೈನ್ಯ ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಮಾಡಿದ ಎರಡನೇ ಯುದ್ಧದಲ್ಲಿ ಸೋಲನ್ನು ಕಂಡಿತು. ರಾಯಣ್ಣನಾದಿಯಾಗಿ ಎಲ್ಲರನ್ನೂ ಬ್ರಿಟಿಷರು ಬಂಧಿಸಿದರು ಹಾಗೂ ರಾಣಿ ಚೆನ್ನಮ್ಮನನ್ನು ಬೈಲಹೊಂಗಲದ ಜೈಲಿನಲ್ಲಿಟ್ಟ ಬ್ರಿಟಿಷರು ರಾಯಣ್ಣನನ್ನು ಧಾರವಾಡದ ಜೈಲಿಗೂಡಿದರು. ಬ್ರಿಟಿಷರ ಬಂಧನದಿಂದ ಹೊರಬಂದ ರಾಯಣ್ಣ ಸುಮ್ಮನೆ ಕೂರಲಿಲ್ಲ. ಗಾಯಗೊಂಡ ಹುಲಿ ಸಾಮಾನ್ಯ ಹುಲಿಗಿಂತಲೂ ಭಯಾನಕವಾಗಿ ದಾಳಿ ಮಾಡುತ್ತದೆ ಎಂಬ ಮಾತಿನಂತೆ ರಾಯಣ್ಣ ಬ್ರಿಟಿಷರ ಪಾಲಿಗೆ ವ್ಯಾಘ್ರನಾಗಿದ್ದ. ತನ್ನ ತಾಯ್ನೆಲ ಕಿತ್ತೂರನ್ನು ಮತ್ತೆ ದೇಸಾಯಿಗಳ ವಶ ಸೇರಿಸುವವರೆಗೂ ತಾನು ವಿಶ್ರಾಂತಿ ಪಡೆಯುವುದಿಲ್ಲ ಎಂದು ಶಪಥ ಮಾಡಿದನು. ಆದರೆ ಕಿತ್ತೂರಿನ ಸ್ವಾತಂತ್ರ್ಯಕ್ಕೆ ಜನರ ಸಹಕಾರ ಬೇಕಿತ್ತು, ಯೋಧರ ಅನಿವಾರ್ಯತೆ ಬೇಕಿತ್ತು, ಹಣಕಾಸಿನ ಸಹಾಯ ಬೇಕಿತ್ತು. ಇದೆಲ್ಲವನ್ನು ಮನಗಂಡ ರಾಯಣ್ಣ ರಾಣಿ ಚೆನ್ನಮ್ಮನ ಆಶೀರ್ವಾದ ಪಡೆಯಲು ಸಾಧು ವೇಷ ಧರಿಸಿ ಬೈಲಹೊಂಗಲದ ಕಾರಾಗೃಹಕ್ಕೆ ತೆರಳುತ್ತಾನೆ. ರಾಯಣ್ಣನ ಆತ್ಮವಿಶ್ವಾಸ ಕಂಡು ಕಿತ್ತೂರಿನ ಸ್ವಾತಂತ್ರ್ಯದ ಕನಸು ಕಂಡಿದ್ದ ರಾಣಿ ಚೆನ್ನಮ್ಮ ತನ್ನ ಒಡವೆಗಳನ್ನು ನೀಡಿ ಜಯಶಾಲಿಯಾಗಿ ಬಾ ಎಂದು ಆಶೀರ್ವಾದ ನೀಡುತ್ತಾಳೆ. ತದನಂತರ ರಾಯಣ್ಣ ಒಂದು ಸುಸಜ್ಜಿತ ನಂಬಿಕಸ್ಥ ಸೇನೆಯನ್ನು ಕಟ್ಟಲು ಮುಂದಾಗುತ್ತಾನೆ. ವಡ್ಡರ ಯಲ್ಲಣ್ಣ, ಬಿಚ್ಚುಗತ್ತಿ ಚೆನ್ನಬಸವಣ್ಣ, ಬುರಿಕರ ಬಾಳಪ್ಪ ಹೀಗೆ ಸ್ವಾತಂತ್ರ್ಯ ಸೇನಾನಿಯ ಗುಂಪು ಒಂದುಗೂಡುವುದಕ್ಕೆ ಆರಂಭವಾಗಿತ್ತು. ಅಲ್ಲಿಂದ ಗೆರಿಲ್ಲಾ ಯುದ್ಧ ತಂತ್ರವನ್ನು ತನ್ನ ಯುದ್ಧದಲ್ಲಿ ಬಳಸುತ್ತಾ ಬ್ರಿಟಿಷರ ವಿರುದ್ಧ ಹೋರಾಡಲು ಮುಂದಾಗುತ್ತಾನೆ. ಸಂಗೊಳ್ಳಿ ರಾಯಣ್ಣನನ್ನು ಮುಂದಿನಿಂದ ಬೇಟೆಯಾಡಲು ಸಾಧ್ಯವಿಲ್ಲ ಎಂದು ನಿರ್ಧರಿಸಿದ ಬ್ರಿಟಿಷರು ಕುತಂತ್ರದಿಂದ ಹಿಡಿಯಲು ಮುಂದಾಗುತ್ತಾರೆ. ರಾಯಣ್ಣನ ದೂರದ ಸಂಬಂಧಿಗಳಾದ ಲಿಂಗನಗೌಡ, ವೆಂಕನಗೌಡ ಮತ್ತು ಲಕ್ಕಪ್ಪನನ್ನು ಕರೆದು ಹಣದ ಆಮಿಷವನ್ನು ತೋರಿಸುತ್ತಾರೆ. ಬ್ರಿಟಿಷರ ಮಾತಿಗೆ ಒಪ್ಪಿದ ಇವರು ರಾಯಣ್ಣನ ನಂಬಿಕಸ್ಥರಂತೆ ನಟಿಸಿ ಬ್ರಿಟಿಷರಿಗೆ ಎಲ್ಲಾ ಸುದ್ದಿಗಳನ್ನು ತಲುಪಿಸುತ್ತಾರೆ. ಸಾವಿರದ ಎಂಟುನೂರ ಮೂವತ್ತರ ಏಪ್ರಿಲ್ ಎಂಟರಂದು ಅಳ್ಳವರ ಕಾಡಿನ ಟೂರಿ ಹಳ್ಳದಲ್ಲಿ ರಾಯಣ್ಣ ಈಜಾಡುತ್ತಿದ್ದ ಸಂದರ್ಭದಲ್ಲಿ ನಿಶಕ್ತನಾಗಿದ್ದ ಅವನನ್ನು ಬ್ರಿಟಿಷರು ಸೆರೆ ಹಿಡಿದರು. ರಾಯಣ್ಣನನ್ನು ಮತ್ತೆ ಜೈಲಿಗೆ ತಳ್ಳಲಾಯಿತು. ಈ ವೇಳೆ ವಿಚಾರಣೆ ನಾಟಕವಾಡಿದ ಬ್ರಿಟಿಷರು ರಾಯಣ್ಣನನ್ನು ತಪ್ಪಿತಸ್ಥನೆಂದು ಘೋಷಿಸಿದರು. ಈ ಹಂತದಲ್ಲಿ ರಾಯಣ್ಣ ತನ್ನನ್ನು ನಂದಗಡದಲ್ಲಿರುವ ಆಲದ ಮರಕ್ಕೆ ನೇಣು ಹಾಕುವಂತೆ ಕೇಳಿಕೊಂಡನು. ಅವನ ಆಸೆಯಂತೆ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನು ನಂದಗಡದ ಆಲದ ಮರಕ್ಕೆ ಸಾರ್ವಜನಿಕವಾಗಿ ಸಾವಿರದ ಎಂಟುನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ನೇಣು ಹಾಕಿದರು. ರಾಯಣ್ಣ ತನ್ನ ಜೀವನದ ಕೊನೆ ಕ್ಷಣದಲ್ಲಿ ತಾನು ಮತ್ತೆ ಹುಟ್ಟಿ ಬರುವೆ, ಒಬ್ಬ ರಾಯಣ್ಣ ಸತ್ತರೇನಂತೆ, ಈ ದೇಶದ ಪ್ರತಿ ಮನೆಯಲ್ಲೂ ರಾಯಣ್ಣಗಳು ಹುಟ್ಟಲಿ, ಹರ ಹರ ಮಹಾದೇವ್ ಎಂಬ ಘೋಷಣೆಯೊಂದಿಗೆ ನೇಣುಗುಳಿಕೆಗೆ ಕೊರಳೊಡ್ಡೇ ಬಿಟ್ಟ. ಒಟ್ಟಿನಲ್ಲಿ ಸಂಗೊಳ್ಳಿ ರಾಯಣ್ಣ ಕೇವಲ ಕಿತ್ತೂರಿನ ಹುಲಿಯಲ್ಲ, ಅವನು ಇಡೀ ಭಾರತದ ಹುಲಿ, ಕನ್ನಡಿಗರ ಹೆಮ್ಮೆ, ಅವನು ಇಡೀ ಭಾರತದ ಆಸ್ತಿ. ಈ ಮಣ್ಣಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ಅದಕ್ಕಾಗಿ ಅವನು ತನ್ನ ಜೀವ ಬಿಟ್ಟ. ರಾಯಣ್ಣನ ಬದುಕು ನಮ್ಮೆಲ್ಲರಿಗೂ ಆದರ್ಶವಾಗಬೇಕೆಂದು ಹೇಳುತ್ತಾ ನನ್ನ ಈ ಭಾಷಣಕ್ಕೆ ಅಂತ್ಯ ಹಾಡುತ್ತಿದ್ದೇನೆ. ನನಗೆ ಭಾಷಣ ಮಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.